ನಿಮ್ ದಿಕ್ಕಿಗೆ ನಮಸ್ಕಾರ ಅಂತಲ್ಲ, ಆಗ್ಲಿಕ್ಕೆ ಬರುದಿಲ್ಲ.
ಹಾ ಹಾ,
ಅದಕ್ಕೆ ಪುಣ್ಯಾತ್ಮರ ಪ್ರಪಂಚ ಹೇಗೈತಿ ಅಂತ ಕೇಳಿದ್ರೆ ಸುಮಾರಲ್ಲ, ಪ್ರಪಂಚ ಸುಮಾರಲ್ಲ.
ಹೆಂಗ್ರಿಪ್ಪ? ಹಾ ಹಾ,
ಯಾವನಿಗೆ ಮಾಡಕ್ ಬಂದಿಲ್ಲ ಅವನಿಗೆ ಸುಮಾರಾಗ್ಯದ, ಮಾಡಕ್ ಬಂದವನಿಗೆ ಇದು ಧನ್ಯ ಆಗ್ಯದ.
ಆಗ್ಯದ.
ಪ್ರಪಂಚದಾಗ ಇದ್ದುಕೊಂಡರ ಸಾಧನೆ ಮಾಡ್ಯಾರ ಪುಣ್ಯಾತ್ಮರು.
ಮಾಡ್ಯಾರಿಪ್ಪ.
ಪ್ರಪಂಚ ಇದ್ದುಕೊಂಡು ತುಕಾರಾಮ ಮಹಾರಾಜರು, ಎಲ್ಲಾ ಲಿಂಗರು, ಅಮೋಘ ಸಿದ್ಧರು, ಆ ಪುಣ್ಯಾತ್ಮರ ಬಸವಾದಿ ಶರಣರು.
ಹೌದು ಹೌದು, ಹಾ, ಹೌದು,
ಅದಕ್ಕೆ ಪ್ರಪಂಚ ಬಹಳ ಚಲೋ ಐತಿ, ಅದಕ್ಕೆ ಚಂದಾಗಿ ತಿಳ್ಕೊಂಡು ಮಾಡೋಣ ತಿಳ್ಕೊಂಡು ಹೇಳ್ತಾರ.
ಚಲೋ
ಅದಕ್ಕೆ ಏನು ಅಂತ ಕೇಳಿದ್ರ, ಪ್ರಪಂಚದ ಕೈಯ ಕೆಲಸ ಮಾಡ್ಲಿ, ಕಣ್ಣ ಜಗತ್ತ ನೋಡ್ಲಿ, ಕಾಲ ಯಾತ್ರೆ ಮಾಡ್ಲಿ, ಒಳಗ ಮನಸ್ಸು ಮಾತ್ರ ಪರಮಾತ್ಮನ ನಾಮ ನುಡಿಲಿ ತಿಳ್ಕೊಂಡು ಸತಿಪತಿ ಅವಕ್ಕ ಮತ್ತ ಅವ್ವಕ್ಕ ಆ ಕಾಡಿನಾಗ ಭಗವಂತ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಯಾನ.
ಹೇಳ್ತಾರೆ. ಹೌದು, ಹಾ, ಹೌದು ಹೌದು ಹೌದು
ಅಲ್ಲಿ ಪುಣ್ಯಾತ್ಮರು ಬಡವನ ಗುಡಿಸಲಿಕ್ಕೆ ಭಗವಂತ ಹೋದ, ಮನ್ಕೊಳಕ ಗುಡಿಸಲು ಸಾಣ ಬಿತ್ತು.
ಹೌದು,
ಹೆಂಡತಿ ಗಂಡ ಒಳಗ ಮಾಡ್ಕೊಂಡು ಪರಮಾತ್ಮನ ಹೊರಗ ಮನುಷ್ಯರ ಪಾಪ ಆಗ್ತದ. ಪರಮಾತ್ಮನ ಹೆಂಡತಿನ ಹೊರಗ ಮನುಷ್ಯರ ಲೋಕ ಅಪಕೀರ್ತಿ ಬರ್ತದ. ಏನ್ ಮಾಡ್ಬೇಕ ತಿಳಿಲಿಲ್ಲ.
ಬರ್ತದ. ಏನ್ ಮಾಡ್ತಾರ್ರಿಪ್ಪ?
ಅವಾಗ ಪುಣ್ಯಾತ್ಮರೇ ಗಾಂಧೀಜಿ ಏನೋ ಕತ್ತಿ ಬರಿತಿದತ್ತ, ಕಸ್ತೂರಾದೇವಿ ಅಲ್ಲೇ ಮಕ್ಕೊಂಡಿದ್ದಳತ್ತ.
ಹೌದು ಹೌದು
ಅವಾಗ ಗಾಂಧೀಜಿ ಬರಿಬೇಕಾದ್ರೆ ತಲೆ ಸುದ್ದುಳಿಲಿಲ್ಲತ್ತ. ಹೆಂಡತಿಗೆ ಹೇಳಿದತ್ತ, ನೀ ಒಳಗ್ ಹೋಗಿ ಮಕ್ಕೊಳಗ, ನೀನ್ ನೋಡೋಣ ನನ್ಗೆ ಹೆಂಗಾರ ಹೆಂಗಾರ ಆಗಾಕತ್ತೈತಿ, ಏನು ಬರಿಬೇಕ ತಲೆಯಾಗ ಬರುವತ್ತು ಒಳಗ್ ಹೋಗಂತ.
ಹೌದು
ಅವಾಗ ಕಸ್ತೂರಾದೇವಿ ಹೇಳತ್ತ, ಎಲ್ಲಿ ಮನ್ಕೊಂಡ್ರು ನಿನ್ನ ಕಿಡಿಗಾಡಿ ಬುದ್ಧಿ ಬರುದಲ್ಲ ಅದು ಮನಸ್ಸ, ಇಲ್ಲೇ ಮನ್ಕೋತನು, ನೀವೊಂದು ತಿಳ್ಕೊ, ನೀ ಅಣ್ಣ ನಾ ತಂಗಿ ಅಂತ ತಿಳ್ಕೊಂಡು ಬಿಡು, ನಿನ್ನ ಮನಸ್ಸಿನಾಗ ಯಾವ್ದು ಹೊಲಸು ಬರುದಿಲ್ಲ ಅಂದ್ರತ್ತ.
ಹೌದು ಹೌದು
ಹಂಗ ಪರಮಾತ್ಮ ಮತ್ತು ಅವಕ್ಕ ಅವಕ್ಕ ಒಳಗ ಮಕ್ಕೊಂಡಿರ್ತ, ಅವ್ ಬಂದು ಹೊರಗ ಮನ್ಕೊಂಡತ್ತ.
ಹೌದಪ್ಪ,
ಪರಮಾತ್ಮನ ನಿದ್ದೆ ಗೆಳಸಬಾರ್ದ ತಿಳ್ಕೊಂಡು ಗಟ್ಟಿಯಾಗಿ ಮನ್ಕೊಂಡ. ಅಲ್ಲಿ ಕಾಡು ಪ್ರಾಣಿ ಬಂದವನು ತಿರ್ಲಕ್ಕೈತೆ, ದಂಗೆ ನಡೀತು.
ಹೌದು,
ಪರಮಾತ್ಮನ ನಿದ್ದೆಗೆ ಧಕ್ಕೆ ಬರಬಾರ್ದ ತಿಳ್ಕೊಂಡು ತನ್ನ ಪ್ರಾಣ ಕೊಟ್ಟ. ಪುಣ್ಯಾತ್ಮರೇ, ಆ ಪರಮಾತ್ಮನ ನಿದ್ದೆಗೆ ಭಂಗ ತರ್ಲಿಲ್ಲ.
ತರಲಿಲ್ಲ.
ದೇವರಿಗೆ ಗೊತ್ತಾಯ್ತಿದು.
ಹೌದು,
ಅವಾಗ ಶಿವ ಹೊರಗೆ ಬಂದು ಬಿಟ್ಟು ನೋಡಿದ ಶರೀರ ಎಲ್ಲ ತುಕುಡಿ ತುಕುಡಿ ತಿಂದು ಬಿಟ್ಟಿತ್ತು.
ಆಗಿತ್ತು.
ಅವಾಗ ಶರೀರ ಎಲ್ಲ ಕೂಡಿಸಿ ನಿಮ್ಮ ಭಕ್ತಿಗೆ ನಾನು ಮೆಚ್ಚಿನ ತಿಳ್ಕೊಂಡು ಪುಣ್ಯಾತ್ಮರು ತನ್ನ ದಿವ್ಯವಾದ ಶಕ್ತಿಯಿಂದ ಮತ್ತ ಹಸ್ತ ಎಳಿತಾನ.
ಹೌದು,
ಅವಾಗ ಶರೀರ ಕೂಡಿ ಬಿಡುತ್ತದ ಬಂಧುಗಳು, ಕೂಡಿ. ಇದಕ್ಕೆ ಪಾರಮಾರ್ಥ ಅಂತ ಕರೀತಾರ, ಇದಕ್ಕೆ ಭಗವಂತನ ಶ್ರದ್ಧೆ ಅಂತ ಕರೀತಾರ.
ಕರೀತಾರ. ಹೌದು.
ಹೇಳು.
ಶ್ರೀಕೃಷ್ಣನ ನಾಮ ಪಾರ್ಥನ ತುಂಬಿರೋ ಮರೋಮಕ ಜನ ಬಾಯಿ ಕುಳ್ಳ ವಿಠಲ ವಿಠಲ ನಾಮ ಸೋಜಕ ನಾಮ ತುಂಬಿತ ಚೋಕ ನೆಲುವಕ ಅರುಳ ಕೈಲು ಆಪತ್ಕಾಲಕ ನಾಮ ತುಂಬಿತ ಚೋಕ ನೆಲುವಕ ಅರುಳ ಕೈಲು ಆಪತ್ಕಾಲಕ ಬಾಲ್ಯವಾಗಿ ಋಷಿಯಾದ ವಾಲ್ಮೀಕ ಸ್ವಾಮಿ ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ ನಿಮ್ಮ ನಾಮ ದಿವ್ಯೌಷಧ ಈ ಭವ ರೋಗಕ. ಸುಲಭ ಸಾಧನ ಯುಗ ಯುಗ ನಾಮ ನುಡಿದು ಪುಟ ಕೆಟ್ಟ ಚಿನ್ನದ ಚೊಕ್ಕ. ಉಸಿರು ಉಸಿರು ನಾಮ ಬೆರೆಸಿ ಅವನ ಧರಿಸಿ ರೋಮ ರೋಮ ನುಡಿತವ ಶೋಕ, ಯಾವ ಭಜಿತ ನಾಮದ ಫಲಕ. ರೋಮ ರೋಮ ನುಡಿತವ ಶೋಕ, ಯಾವ ಭಜಿತ ನಾಮದ ಫಲಕ. ನಾಮದ ಕೃಷಿ ಮಾಡಿದರು ಶಿಲೋಕ ಸ್ವಾಮಿ, ನಿಮ್ಮ ನಾಮ ದಿವ್ಯೌಷಧ ಈ ಭವ ರೋಗಕ. ನಿಮ್ಮ ನಾಮ ದಿವ್ಯೌಷಧ ಈ ಭವ ರೋಗಕ. ಸುಲಭ ಸಾಧನ ಕರಂಬ ಕತಲಿ ಬೋರಂಬ ಜಡಿ ಮಳೆ ಸುರಿತಿದ್ದೆ ಕೊಪ್ಪ ಕರಕ. ಕಷ್ಟ ಬಂದರು ನಿಷ್ಠೆ ಬೀಳಲಿಲ್ಲ ಶಿವನಾಮ ಹಾಕಿ ಮೇಲಕ. ಸ್ಥಳ ಇಲ್ಲಲ್ಲಿ ಮತ್ತದಕ ನಮಗೆ ಅಂತರಂಗಕ. ಸ್ಥಳ ಇಲ್ಲಲ್ಲಿ ಮತ್ತದಕ ನಮಗೆ ಅಂತರಂಗಕ. ಮಂತ್ರಮಯ ಮಾಡ್ಯಾರ ಶರೀರಕ ಸ್ವಾಮಿ, ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ ನಿಮ್ಮ ನಾಮ ಔಷಧ ಈ ಭವರೋಗಕ. ಸುಲಭ ಸಾಧನವಿದು ಕಲಿಯುಗ ಸ್ವಾಮಿ ನಾಮ ಔಷಧ ಈ ಭವರೋಗಕ ಎಲ್ಲ ನಾಮ ಔಷಧ ಈ ಭವರೋಗಕ. ಉಂಡ ಬಿಟ್ಟ ಎಂಜಲಿದ್ದರು ಮಿಸಲ ಮುಂದೆ ಉಣ್ಣುದಕ.
ಕೂತ ಜಾಗ ಹೊಲಸಾಗೈತೆ ಅಂತೀರಿ, ಉಟ್ಟು ಬಟ್ಟಿ ಹಳಿದಾಗೈತೆ ಅಂತೀರಿ, ಉಂಡು ಬಿಟ್ಟು ಎಲಿ ಎಂಜಲ ಮುಂದ ಮೀಸಲ ಅಂತ ಹೇಳ್ತಾರೆ.
ಹೌದಪ್ಪ. ಹೌದು ಹೌದು.
ಯಾವುದು ಅಲ್ಲಿ ಸೇರ್ಸೋಳ್ ಕೇಳ ಹೇಳ್ತಾರೆ ಇಲ್ಲಿ ಕೊರವಂಜಿ, ಬಾಯಿದಿಂದ ಊಟ ಮಾಡಿಸ್ಬೇಕ ನೀನು ನಿಮ್ಮ ಸತ್ಯಭಾಮೆ, ಬಾಯಿದಿಂದ ಉಣಿಸ್ಬೇಕ, ಎಂಜಲಾಗಿರಬಾರ್ದು, ಮುಂದಿನವ್ರಿಗೆ ಮೀಸಲಾಗಿರ್ಬೇಕು.
ಯಾವ್ದ್ರಿಪ್ಪ ಅದು? ಏನಪ್ಪ? ಹೌದು ಹೌದು. ಹಾ, ಅದು ಹೆಂಗ್ರಿಪ್ಪ ಅದು?
ಅದು ಪರಮಾತ್ಮನ ನಾಮ ಅಂತ.
ಹೌದು ಹೌದಪ್ಪ.
ಕಾಯ ವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ಶಿವಮಂತ್ರ.
ಹೌದು ಹೌದಪ್ಪ.
ಕಾಯ ಅಂದ್ರೆ ಶರೀರ, ಶರೀರ ತಗೊಂಡು ಬಂದ ಪ್ರತಿಯೊಂದು ಜೀವಿ ಮೂಲ ಸಾಧನ ಯಾವುದು ಅಂತ ಕೇಳಿದ್ರ ಶಿವಮಂತ್ರ.
ಹೌದು. ಹಾ, ಯಾವ್ದ್ರಿಪ್ಪ?
ಶಿವಮಂತ್ರ ಇದನ್ನು ಒಂದನ್ನ ನಿನ್ನ ಸ್ವಾಧೀನ ಮಾಡ್ಕೊಂಡು ಬಿಡು, ಈ ಲೋಕವನ್ನು ಗೆಲ್ಲಕ್ಕೆ ಬರ್ತ ಇದಕ್ಕೆ ಉದಾಹರಣೆ ಅದ ಪುಣ್ಯಾತ್ಮರೇ.
ಬರ್ತದೆ. ಹೇಳದಪ್ಪ ಉದಾಹರಣೆ.
ಮುರುಕೊಂಡ ಋಷಿ ಮಗ ಮಾರ್ಕಂಡೆ ಗೆದ್ದ, ಸಿದ್ಧಾರೂಢರು ಗೆದ್ರು, ಅಮೋಘ ಸಿದ್ಧ ಗೆದ್ದ, ಮಾಳಿಂಗರಾಯ ಗೆದ್ದ.
ಹೌದು ಹೌದಪ್ಪ. ಹೌದು ಹೌದು ಹೌದು
ಅದಕ್ಕ ನಾಮ ಬಹಳ ಸ್ವಚ್ಛವಾಗಿ ನೇಮದಿಂದ ನುಡಿಪ ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಹೇಳು.
ಏನಂತ? ಉಂಡ ಬಿಟ್ಟ ಎಂಜಲಿದ್ದರ ಮಿಸಲ ಮುಂದೆ ಉಣ್ಣುದಕ. ಎಷ್ಟು ಉಂಡರ ತಂಗಳಾಗಿಲ್ಲ
ಶಿವನಾಮ
ನಾಮನುಡಿ ಉಸಿರು ತನಕ ಭವದ ಬಂದರ ಸಾರ್ಥಕ. ನಾಮನುಡಿ ಉಸಿರು ತನಕ
ಭವಕ್ಕ ಬಂದದ ಸಾರ್ಥಕ.
ನಾಮವಂದೆ ಬರುವುದು
ಹಿಂಬಲಕ ಸ್ವಾಮಿ ನಿಮ್ಮ ನಾಮ ದಿವ್ಯ ಔಷಧಾಯಿ ಭವರೋಗಕ, ನಿಮ್ಮ ನಾಮ ದಿವ್ಯ ಔಷಧಾಯಿ ಭವರೋಗಕ.
ಕಲ್ಲ ಮುಳ್ಳಿನ ನಂತರ ಬೇರೆ ಹೊಳೆದ ಗುಡ್ಡಕ ಕಣದ ಗುರುವಿನ ನೋಡೋದಕ್ಕಾಗಿ ನಾಮ ನೋಡೋದು ಹಾಕಿಲಾಕ ಸಾಗಿ ಗುರು ದರ್ಶನಕ ನಿತ್ಯ ಬಂದ ಶಿವಪುರಕ, ಸಾಗಿ ಗುರು ದರ್ಶನಕ ನಿತ್ಯ ಬಂದ ಶಿವಪುರಕ. ತರ ತರ ತನಯನ ಈ ತವಕ ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಈ ಭವರೋಗಕ, ನಿನ್ನ ನಾಮ ದಿವ್ಯ ಔಷಧ ಈ ಭವರೋಗಕ. ಸುಲಭ ಕಲ್ಲ ಮುಳ್ಳಿನ ನಂತರ ಡೇರೆ ಹೊಡೆದ ಗುಡ್ಡಕ.
ಈಗೇನಾಗಿ ಸಿಂಹಾಸನ ಇಲ್ಲ ಇದು ಸ್ವರಪ್ಪ.
ಅವಾಗ ಏನಿತ್ರಿಪ್ಪ?
ಊಟಕ್ಕೆ ಊಟಕ್ಕೆ ಬೆಳ್ಳಿ ಗಂಗಾಳೆಲ್ಲ ಇದು.
ಹೌದ್ರಿಪ್ಪ.
ಮಣ್ಣಿನ ಪರ್ಯಾನಿತ್ತು.
ಹೌದ್ ಹೌದು.
ಮನ್ಕೊಳಾಗ ಮುಳ್ಳಿನ ಹಾಸಿಗಿತ್ತು.
ಹೌದ್ ಹೌದು.
ಕಾಲು ಸುಟ್ಟ ಅಂಗಾಲಿಗೆ ಗುರುಳು ಬರ್ತಿತ್ತು.
ಬರ್ತಿತ್ರಿ.
ಗುರುಳು ಬಂದ್ರು ಕೂಡ ಭಗವಂತನ ಹಗಲ ಇರುಳ ಭಗವಂತನ ನಾಮದೊಳಗ ಕಾಲ ಕಳೀತಿತ್ತು.
ಹೌದ್ ಹೌದು.
ಅದಕ್ಕೆ ಬಂದು ಭಗವಂತ ಮುಮ್ಮೆಟ್ಟ ಗುಡ್ಡ ಮೇಲೆ ಆಸನ ಹಾಕಬೇಕಾಗಿತ್ತಂದ್ರ ಮಾಯಾದ ಗುರು.
ಏನು ಯಾರ್ರಿ?
ಆ ಮಾಯಾದ ಗುರುವಿಗೆ ಮತ್ತೆ ನೋಡ್ಬೇಕು ನೋಡ್ಬೇಕು. ನಮ್ಮೆಲ್ಲರ ಕಣ್ಣಿಗೆ ಆಸೆ ಏನಿರಬೇಕು ಅಂತ ಕೇಳಿದ್ರ ಏನಿರ್ಬೇಕು ಅಂತ ಕೇಳಿದ್ರೆ ಬಾಟ್ಲಿ ನೋಡುವ ಆಸೆ ಇರಬಾರ್ದು.
ಏನಿರ್ಬೇಕ್ರಿಪ್ಪ? ಹೌದ್ ಹೌದು.
ಭಗವಂತನ ದಿವ್ಯ ರೂಪ ನೋಡ್ಬೇಕು ಅಂತಕ್ಕಂಥ ಆಸೆ ಕಣ್ಣುಗಳಿಗಿರ್ಬೇಕಂತ.
ಈ ಕಿವಿಗೆ ಪುಣ್ಯಾತ್ಮರೇ ಭಗವಂತನ ಗುಣಗಾನವನ್ನ ಕೇಳುವ ಆಸೆ ಇರಬೇಕಂತ.
ಏನ್ರಿಪ್ಪ? ಹೌದು ಹೌದು ಹೌದು.
ಈ ನಾಲಿಗೆಗೆ ಪರಮಾತ್ಮನ ನಾಮ ಕೊಂಡಾಡುವಂತ ಆಸೆ ಇರಬೇಕಂತ.
ಹೌದು.
ಅದಕ್ಕೆ ಜ್ಞಾನಿ ಬರ್ತಾನ, ಆಸೆದಿಂದ ನಿನ್ನ ಗುಡಿಗೆ ಬಂದೆನು ಆಸೆ ಪೂರೈಸು ಭಗವಂತ.
ಹೇಳ್ತಾರೆ.
ನಾಲಿಗೆಗೆ ನಿನ್ನ ನುಡಿಯುವ ನಾಮ ಆಸೆ, ನಾಮ ನುಡಿಯುವ ಆಸೆ, ಕಿವಿಗಳಿಗೆ ನಿನ್ನ ಗಾನ ಕೇಳುವ ಆಸೆ, ಕೈಗಳಿಗೆ ನಿನ್ನ ಧ್ಯಾನ ಮಾಡುವ ನಾದ ಮಾಡುವ ಆಸೆ ತಿಳ್ಕೊಂಡು ಹೇಳ್ತಾರ.
ಹೌದು. ಹೌದು. ಹೇಳ್ತಾರೆ.
ಅದಕ್ಕೆ ಮುಮ್ಮೆಟ್ಟು ಗುಡ್ಡದ ಮೇಲೆ ಆಸನ ಹಾಕ್ಯಾನ.
ಹಾಕಿ.
ಕೇಳು.
ಹಾ. ಕಲ್ಲ ಮುಳ್ಳಿನ ಆಸನಂತರ ಏರ ಹೊಡೆದ ಗುಡ್ಡಕ ಕಣದ ಗುರುವಿನ ನೋಡುವುದಕ್ಕಾಗಿ ರಾಮ ನೋಡೋದು ಹಾಕಿದ ಸಾಗಿ ಗುರು ದರ್ಶನಕ
ನಿತ್ಯ ಬಂದ ಶಿವಪುರಕ,
ಸಾಗಿ ಗುರು ದರ್ಶನಕ
ನಿತ್ಯ ಬಂದ ಶಿವಪುರಕ.
ತರ ತರ ತನಯನ ಈ ತವಕ ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ, ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ. ನಿನ್ನ ದಾರಿ ಕಾದು ಕಾದು, ನಿನ್ನ ದಾರಿ ಕಾದು ಕಾದು ನಾನು ಬೇಸರ. ದರ್ಶನ ಕೋಡ ಸಗುಣ ಸಾಕ್ಷಾತ್ಕಾರ ಸ್ವಾಮಿ. ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ, ನಿಮ್ಮ ನಾಮ ದಿವ್ಯೌಷಧ ಈ ಭವರೋಗಕ.